ಸಮಸ್ತ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ನಾವು ಮಾಡುವ ಆತ್ಮೀಯ ಪ್ರಣಾಮಗಳು. ರಾಮಾಯಣ ಕಥಾಮೃತದ ಅಯೋಧ್ಯ ಕಾಂಡಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಕೊನೆಯ ಸಂಚಿಕೆಯಲ್ಲಿ ರಾಮ ಮತ್ತು ಗುಹನ ಭೇಟಿಯ ಬಗ್ಗೆ ಸಂಪೂರ್ಣವಾದ ವಿವರವನ್ನ ನೀಡಿದ್ದೇವೆ. ಈ ಸಂಚಿಕೆಯಲ್ಲಿ ನಾವು ಶ್ರೀರಾಮಚಂದ್ರ ಹಾಗೂ ಸುಮಂತ್ರನ ಅಗಲಿಕೆಯ ಸಂಪೂರ್ಣವಾದ ವಿವರವನ್ನ ನೀಡಲಿದ್ದೇವೆ. ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಸುಮಂತ್ರನು ದುಃಖವನ್ನು ತಡೆಯಲಾರದೆ ಗಟ್ಟಿಯಾಗಿ ಅತ್ತನು. ನಂತರ ಶುದ್ಧ ಚಮನ ಮಾಡಿ ಕುಂದಿದ ಮುಖದಿಂದ ಶ್ರೀರಾಮನ ಮುಂದೆ ನಿಂತನು. ಆಗ ಶ್ರೀರಾಮನು, ಸುಮಂತ್ರ, ಇಕ್ಷ್ವಾಕು ಕುಲದ ಅರಸರಿಗೆ ನಿನ್ನಂತಹ ಪ್ರಿಯ ಮಿತ್ರನಾದ ಬೇರೊಬ್ಬನು ದೊರಕಲಾರನು. ನೀನು ಈ ಸಮಯದಲ್ಲಿ ಅಯೋಧ್ಯೆಗೆ ಹಿಂತಿರುಗಿ ನನಗಾಗಿ ದಶರಥನ ಶೋಕ ಪಡದಂತೆ ನೋಡಿಕೋ. ಅವನಿಗೆ ಸಮಾಧಾನಕರವಾದ ಮಾತುಗಳನ್ನೇ ಹೇಳು. ವೃದ್ಧನಾಗಿ ಕಾಮುಕನಾಗಿರುವ ಅವನ ಕರ್ತವ್ಯವನ್ನು ನಿರ್ವಹಿಸಲು ಅಸಮರ್ಥನಾಗಿದ್ದಾನೆ. ಮಹಾತ್ಮನಾದ ರಾಜನು ಕೈಕೇಯಿಯನ್ನ ಓಲೈಸಲು ಯಾವುದನ್ನ ಹೇಳಿದರೂ ಅದನ್ನೆಲ್ಲವನ್ನ ಹಿಂಜರಿಯದೆ ನಡೆಸುತ್ತಿರು. ರಾಜರು ಆಗಾಗ ಈ ರೀತಿಯ ಕಾರ್ಯಗಳನ್ನು ನಿರ್ವಹಿಸುವುದುಂಟು. ಅವರ ಕೋರಿಕೆಗಳನ್ನು ಹಾಗೆಯೇ ನಡೆಸಿಕೊಳ್ಳುವುದು ಆಶ್ರಿತರ ಧರ್ಮ. ದುಃಖವನ್ನೇ ಕಂಡರಿಯದ ನಮ್ಮ ತಂದೆ ದಶರಥನನ್ನ ನೀನು ಹಾಗೆಯೇ ನೋಡಿಕೊಳ್ಳುವನಾಗು. ಪೂಜ್ಯನಾದ ತಂದೆಗೆ ಅಭಿವಂದನ ಪೂರ್ವಕವಾಗಿ ನಮಸ್ಕರಿಸಿ ನನ್ನ ಪರವಾಗಿ ಈ ಮಾತನ್ನ ಹೇಳು. ತಂದೆಯೇ, ನಾನು ಲಕ್ಷ್ಮಣ ಸೀತೆ ಅಯೋಧ್ಯೆಯಿಂದ ಬಂದು ಅರಣ್ಯದಲ್ಲಿ ವಾಸ ಮಾಡಬೇಕಾದುದಕ್ಕಾಗಿ ಖಂಡಿತವಾಗಿಯೂ ದುಃಖಪಡುತ್ತಿಲ್ಲ. ಹದಿನಾಲ್ಕು ವರ್ಷಗಳು ಕಳೆದೊಡನೆಯೇ ಅಯೋಧ್ಯೆಗೆ ಹಿಂತಿರುಗಿ ಬರಲಿರುವ ನಮ್ಮನ್ನ ನೀನು ನೋಡುವೆ ಎಂದು ರಾಜನಿಗೆ ಹೇಳು. ಅವನನ್ನ ಸಮಾಧಾನಪಡಿಸಿ ನಮ್ಮ ತಾಯಿಯನ್ನು, ಕೈಕೇಯಿಯನ್ನ, ಚಿಕ್ಕ ತಾಯಿಯನ್ನ ಸಮಾಧಾನಪಡಿಸು. ಸೀತೆಯ ಮತ್ತು ಲಕ್ಷ್ಮಣನ ಪರವಾಗಿ ನಮ್ಮ ವಂದನೆಗಳನ್ನು ನಮ್ಮ ತಾಯಿಗೆ ತಿಳಿಸು. ಭರತನನ್ನು ಶೀಘ್ರವಾಗಿ ಅಯೋಧ್ಯೆಗೆ ಕರೆತರಿಸಿ ಅವನ ಪಟ್ಟಾಭಿಷೇಕವನ್ನ ಮಾಡಬೇಕೆಂದು ಹೇಳು. ಆಗ ರಾಜನು ತಮ್ಮ ಅಗಲಿಕೆಯಿಂದ ಆದ ದುಃಖವನ್ನ ಮರೆಯುವಂತೆ ಆಗುತ್ತದೆ. ಭರತನು ಪಟ್ಟಾಭಿಷೇಕನಾದ ನಂತರ ಅವನಿಗೆ ಈ ಮಾತನ್ನ ಹೇಳು. ರಾಜನನ್ನು ಕಾಣುವಂತೆಯೇ ಎಲ್ಲ ತಾಯಂದಿರನ್ನು ವಿಶ್ವಾಸದಿಂದ ಮರ್ಯಾದೆಯಿಂದ ಕಾಣಬೇಕು. ಎಲ್ಲರಲ್ಲೂ ಪ್ರೀತಿ ತೋರಿಸಬೇಕು. ನಿನಗೆ ಕೈಕೇಯಿಯು ಆದರಣೀಯಳಾದ ತಾಯಿಯಾಗಿರುವಂತೆಯೇ ಲಕ್ಷ್ಮಣನಿಗೆ ಸುಮಿತ್ರೆಯು ಕೌಸಲ್ಯೆಯು ನನಗೆ ಸಮಾದರಣೀಯರಾದ ತಾಯಿಯಾಗಿರುತ್ತಾರೆ. ನಿನ್ನ ತಾಯಿಯನ್ನು ಶುಶ್ರೂಷೆ ಮಾಡುವುದಕ್ಕಿಂತಲೂ ಹೆಚ್ಚು ಶುಶ್ರೂಷೆಯನ್ನ ಸುಮಿತ್ರಾದೇವಿಗೆ ಮಾಡಬೇಕು. ಏಕೆಂದರೆ ಒಬ್ಬ ಮಗನನ್ನ ಕಾಡಿಗೆ ಕಳುಹಿಸುವುದರಿಂದ ಅವಳಿಗೆ ಪುತ್ರಶೋಕವೂ ಇರುತ್ತದೆ. ಹಾಗೆಯೇ ಒಬ್ಬನೇ ಮಗನನ್ನ ಪಡೆದಿರುವ ನನ್ನ ತಾಯಿಯನ್ನು ವಿಶೇಷವಾಗಿ ಆದರದಿಂದ ನೋಡಿಕೊಳ್ಳಬೇಕು. ತಂದೆಗೆ ಪ್ರಿಯವನ್ನುಂಟು ಮಾಡಲು ರಾಜ ಪದವಿಯನ್ನು ವಹಿಸಿಕೊಳ್ಳುತ್ತಿರುವ ನೀನು ನಾನು ಹೇಳಿದಂತೆಯೇ ನಡೆದರೆ ಇಹ ಪರಗಳೆರಡರಲ್ಲೂ ಶಾಶ್ವತವಾದ ಸುಖವನ್ನು ಪಡೆಯಲು ಸಾಧ್ಯ ಎಂದು ಹೇಳು.
ಇಷ್ಟು ಹೇಳಿ ಪುನಃ ಸುಮಂತ್ರನನ್ನ ಅಯೋಧ್ಯೆಗೆ ಹಿಂತಿರುಗುವಂತೆ ಹೇಳಿದನು. ಆಗ ಸುಮಂತ್ರನು, ರಾಘವ, ನಿನ್ನಲ್ಲಿ ನನಗಿರುವ ಪ್ರೇಮದ ಸಲುಗೆಯಿಂದ ನಾನು ಎರಡು ಮಾತುಗಳನ್ನು ಆಡಬೇಕಾಗಿದೆ. ಆ ಮಾತುಗಳನ್ನು ನಿನ್ನೊಬ್ಬ ಭಕ್ತನು ಆಡಿರುವನೆಂದು ಭಾವಿಸಿ ಕ್ಷಮಿಸುವನಾಗು. ನಿನ್ನ ವಿಯೋಗದಿಂದ ಶೋಕಿಸುತ್ತಿರುವ ಅಯೋಧ್ಯೆಗೆ ನಾನು ಹೇಗೆ ಹಿಂತಿರುಗಲಿ? ರಾಮಶೂನ್ಯವಾದ ರಥವನ್ನು ನೋಡಿ ಅಯೋಧ್ಯ ಪಟ್ಟಣದ ಜನರು ಎದೆಯೊಡೆಯುವುದು. ಅಯೋಧ್ಯ ವಾಸಿಗಳು ನಿನ್ನನ್ನು ಮನಸ್ಸಿನಲ್ಲೇ ನೆನೆಸಿಕೊಳ್ಳುತ್ತಿರುತ್ತಾರೆ. ನೀನು ಅರಣ್ಯಕ್ಕೆ ಹೊರಡುವಾಗ ಅವರುಗಳು ಹೇಗೆ ಕೊರಗುತ್ತಿದ್ದಾರೆ ಎಂಬುದನ್ನು ನೀನು ನೋಡಿರುತ್ತೀಯೇ. ನಿನ್ನ ರಥದಲ್ಲಿ ಸುಮಂತ್ರನೊಬ್ಬನೇ ಹಿಂದಿರುಗಿದ್ದಾನೆ ಎಂದು ತಿಳಿದೊಡನೆಯೇ ಅವರು ಗಟ್ಟಿಯಾಗಿ ಗೋಳಾಡುವರು. ನಿನ್ನ ತಾಯಿಯಾದ ಕೌಸಲ್ಯೆಯು ನನ್ನ ಮಗನನ್ನ ಎಲ್ಲಿ ಬಿಟ್ಟು ಬಂದೆ ಎಂದು ಕೇಳಿದರೆ ನಾನು ಏನು ಹೇಳಲಿ? ನಿನ್ನನ್ನ ಅರಣ್ಯದಲ್ಲಿ ಬಿಟ್ಟು ಬಂದೆ ಎಂದು ಸತ್ಯ ನುಡಿದರೆ ಅವಳು ಅದನ್ನ ಹೇಗೆ ಸಹಿಸುತ್ತಾಳೆ? ಅದಕ್ಕಾಗಿ ಅಸತ್ಯವನ್ನ ನಾನು ನುಡಿಯುವುದಿಲ್ಲ. ನೀನು ಸೀತೆ ಲಕ್ಷ್ಮಣನೊಡಗೂಡಿ ಈ ರಥದಲ್ಲಿ ನಾನು ನಿಮ್ಮನ್ನ ಕರೆತರುವಾಗ ಈ ಕುದುರೆಗಳು ನಾನು ಹೇಳಿದಂತೆ ಕೇಳುತ್ತಿದ್ದವು. ಈಗ ಶೂನ್ಯ ರಥವನ್ನ ನಡೆಸಿದರೆ ಈ ಕುದುರೆಗಳು ಹೇಗೆ ನನ್ನ ವಶದಲ್ಲಿರುವು? ಇದೆಲ್ಲ ಕಾರಣದಿಂದ ನಿನ್ನ ವನವಾಸ ಸಮಯದಲ್ಲಿ ನಾನು ನಿನ್ನೊಡನೆ ಇರಲು ಅನುಮತಿ ಕೊಡು. ನೀನು ನನ್ನನ್ನು ಪರಿತ್ಯಾಗ ಮಾಡಿದರೆ ನೀನು ಅತ್ತ ಹೊರಟೊಡನೆಯೇ ನಾನು ಈ ರಥದೊಡನೆ ಅಗ್ನಿಯಲ್ಲಿ ಬಿದ್ದು ಪ್ರಾಣವನ್ನ ಬಿಡುವೆನು. ನಾನು ನಿನ್ನೊಡನೆ ಬರಲು ನಿನ್ನ ಅನುಮತಿ ಇದ್ದರೆ ನಾನು ನಿನ್ನ ವನವಾಸ ಕಾಲದಲ್ಲಿ ಸಹಾಯಕನಾಗಿ ನಿನಗೆ ವಿಘ್ನ ತರುವ ಪ್ರಾಣಿಗಳನ್ನು ನಿವಾರಿಸುತ್ತೇನೆ. ನೀನು ರಾಜನಾಗಿ ನಾನು ನಿನ್ನ ರಥದ ಸಾರಥ್ಯವನ್ನು ವಹಿಸಲು ಸಾಧ್ಯವಾಗಿಲ್ಲ. ಈಗ ಕಾಡಿನಲ್ಲಾದರೂ ನಿನ್ನೊಡನೆ ಇರುವೆನು. ಈ ಕುದುರೆಗಳಿಗೂ ನಿನ್ನ ಸೇವೆಯಿಂದ ಸದ್ಗತಿ ಉಂಟಾಗುತ್ತದೆ. ನಿನ್ನೊಡನೆ ಇದ್ದು ನಿನ್ನ ಸೇವೆಯನ್ನ ಮಾಡುವುದೇ ನನಗೆ ಪರಮ ಸುಖ. ನೀನಿಲ್ಲದೆ ನನಗೆ ಅಯೋಧ್ಯೆಯಾಗಲಿ ದೇವಲೋಕವಾಗಲಿ ಬೇಕಿಲ್ಲ. ನಿನ್ನ ವನವಾಸ ಮುಗಿದೊಡನೆಯೇ ಇದೇ ರಥದಲ್ಲಿ ನಿನ್ನನ್ನು ಕುಳ್ಳಿರಿಸಿಕೊಂಡು ಅಯೋಧ್ಯೆಗೆ ಹೋಗುವ ಆಸೆ ನನಗಿದೆ. ಶ್ರೀರಾಮನೇ, ನನ್ನ ಪ್ರಾರ್ಥನೆಯನ್ನ ಅಂಗೀಕರಿಸು ಎಂದನು. ಹೀಗೆ ಪ್ರಾರ್ಥಿಸುತ್ತಿರುವ ಸುಮಂತ್ರನನ್ನ ಕುರಿತು ಶ್ರೀರಾಮನು ಹೇಳಿದನು, ಸುಮಂತ್ರ, ನೀನು ಸ್ವಾಮಿ ಭಕ್ತಿ ಉಳ್ಳವನು. ನಿನ್ನನ್ನ ಈಗ ಅಯೋಧ್ಯೆಗೆ ಕಳುಹಿಸುವುದಕ್ಕಾಗಿ ಕಾರಣವಿರುವುದು. ನೀನು ಅಯೋಧ್ಯೆಗೆ ಹಿಂತಿರುಗಿದರೆ ಕೈಕೇಯಿಗೆ ನಾನು ಕಾಡಿಗೆ ಹೊರಟು ಹೋದನೆಂದು ನಂಬಿಕೆ ಉಂಟಾಗುತ್ತದೆ. ಆಗ ಅವಳಿಗೆ ನನ್ನ ತಂದೆಯ ವಿಷಯದಲ್ಲಿ ಸಂಶಯವಿರುವುದಿಲ್ಲ. ಭರತನನ್ನ ಕರೆಯಿಸಿ ಅವನಿಂದ ಪಾಲಿಸಲ್ಪಡುತ್ತಿರುವ ಸಮೃದ್ಧವಾದ ಈ ರಾಜ್ಯವನ್ನ ನೋಡಿ ನನ್ನ ಚಿಕ್ಕಮ್ಮನು ಸಂತೋಷ ಪಡಲಿ ಎಂಬುದೇ ನನ್ನ ಉದ್ದೇಶ. ನೀನು ನನಗೂ ದಶರಥನಿಗೂ ಪ್ರಿಯವನ್ನು ಉಂಟು ಮಾಡಲು ಈಗಲೇ ರಥವನ್ನು ತೆಗೆದುಕೊಂಡು ಅಯೋಧ್ಯೆಗೆ ಹೋಗು ಎಂದು ಹೇಳಿ ಸುಮಂತ್ರನನ್ನ ಸಮಾಧಾನಪಡಿಸಿದನು. ನಂತರ ಹತ್ತಿರದಲ್ಲಿಯೇ ಇದ್ದ ಗುಹನನ್ನ ಕುರಿತು, ಸಖನೆ, ಜನಬೀಡವಾಗಿರುವ ಈ ವನ ಪ್ರದೇಶದಲ್ಲಿ ವಾಸ ಮಾಡುವುದು ನನಗೆ ಯೋಗ್ಯವಲ್ಲ. ನಾನು ಆಶ್ರಮದಲ್ಲಿದ್ದು ವನವಾಸ ಕಾಲವನ್ನು ಕಳೆಯಬೇಕು. ತಪಸ್ವಿಗಳಿಗೆ ಭೂಷಣವಾದ ನಿಯಮಗಳನ್ನು ಪಾಲಿಸಿಕೊಂಡು ನನ್ನ ತಂದೆಗೂ ಸೀತಾ ಲಕ್ಷ್ಮಣರಿಗೂ ಶ್ರೇಯಸ್ಸನ್ನು ಉಂಟು ಮಾಡುತ್ತೇನೆ. ನನ್ನ ಜಟೆಯನ್ನ ಧರಿಸಲು ಆಲದ ಮರದ ಹಾಲನ್ನು ತರಿಸು ಎಂದನು. ಅನಂತರ ಗುಹನು ತಂದುಕೊಟ್ಟ ಹಾಲಿನಲ್ಲಿ ಶ್ರೀರಾಮನು ಮೊದಲು ಲಕ್ಷ್ಮಣ ಕೇಶರಾಶಿಯನ್ನ ಜಟೆಯಾಗಿ ಪರಿವರ್ತಿಸಿ ನಂತರ ತಾನು ಜಟಾಧಾರಿಯಾದನು. ಹೀಗೆ ಜಟೆಯನ್ನ ಧರಿಸಿ ನಾರು ಮುಡಿಯನ್ನು ಉಟ್ಟು ನಿಂತಿದ್ದ ರಾಮ ಲಕ್ಷ್ಮಣರು ಋಷಿಕುಮಾರರಂತೆ ಶೋಭಿಸುತ್ತಿದ್ದರು. ಬಳಿಕ ಶ್ರೀರಾಮನು ಲಕ್ಷ್ಮಣನೊಡನೆ ವೈಖಾನಸ ಮಹರ್ಷಿಗಳಿಂದ ಅನುಸರಿಸಲ್ಪಟ್ಟ ಮಾರ್ಗವನ್ನು ಅಂಗೀಕರಿಸಿ ವೃತಧಾರಿಯಾದನು. ನಂತರ ಗುಹನನ್ನ ಕುರಿತು, ಗುಹ, ರಾಜ ರಕ್ಷಣೆಯು ಸುಲಭ ಕಾರ್ಯವಲ್ಲ. ಬಹಳ ಜಾಗರೂಕನಾಗಿದ್ದು ಚದುರಂಗ ಸೈನ್ಯವನ್ನ, ಬೊಕ್ಕಸ ಭಂಡಾರಗಳನ್ನ, ರಾಷ್ಟ್ರವನ್ನ ನೋಡಿಕೋ ಎಂದು ಹೇಳಿ ಅವನ ಅನುಮತಿಯನ್ನ ಪಡೆದು ಸೀತಾ ಲಕ್ಷ್ಮಣನೊಡನೆ ಮುಂದಕ್ಕೆ ಹೊರಟನು. ಆ ವೇಳೆಗೆ ಗುಹನು ನಾವೆಯನ್ನ ಸಿದ್ಧಗೊಳಿಸಿದನು. ಶ್ರೀರಾಮನು, ಲಕ್ಷ್ಮಣ, ನೀನು ದೋಣಿಯನ್ನ ಹತ್ತಿ ನಂತರ ಸೀತೆಯನ್ನ ನಾವೆಗೆ ಹತ್ತಿಸಿಕೋ ಎಂದನು. ಅದರಂತೆಯೇ ಲಕ್ಷ್ಮಣನು ಮೊದಲು ನಾವೆಗೆ ಸೀತೆಯನ್ನ ಹತ್ತಿಸಿ ತಾನು ಹತ್ತಿ ಕುಳಿತನು. ಬಳಿಕ ಶ್ರೀರಾಮನು ತಾನು ದೋಣಿಯನ್ನ ಏರಿದನು. ನಾವೆಯಲ್ಲೇ ಕುಳಿತು ತನ್ನ ಮತ್ತು ತನ್ನವರ ಹಿತಕ್ಕಾಗಿ ಬ್ರಾಹ್ಮಣ ಕ್ಷತ್ರಿಯರಿಗೆ ಅನುಸಂದೇಹವಾದ ನವರೋಹ ಮಂತ್ರವನ್ನ ಜಪಿಸಿದನು. ಶುದ್ಧ ಚಮನ ಮಾಡಿ ಸೀತಾದೇವಿಯೊಡನೆ ಗಂಗಾದೇವಿಗೆ ನಮಸ್ಕಾರ ಮಾಡಿದನು. ಲಕ್ಷ್ಮಣನು ಆ ಪುಣ್ಯ ನದಿಯನ್ನ ನಮಸ್ಕರಿಸಿದನು. ನಂತರ ಸುಮಂತ್ರನಿಗೂ ಗುಹನಿಗೂ ತಮ್ಮ ಸ್ಥಳಕ್ಕೆ ಹಿಂತಿರುಗಲು ಹೇಳಿ ನಾವೆಯನ್ನ ಮುಂದೆ ಬಿಡುವಂತೆ ನಾವಿಕರಿಗೆ ಹೇಳಿದನು. ದೋಣಿಯು ಗಂಗಾ ನದಿಯ ನೀರಿನಲ್ಲಿ ಧಾವಿಸಿತು. ಗಂಗಾ ನದಿಯ ಮಧ್ಯಭಾಗವನ್ನು ಸೇರಿದ ನಂತರ ಸೀತೆಯು ರಾಮ ಲಕ್ಷ್ಮಣನೊಡನೆ ಗಂಗೆಗೆ ಕೈ ಮುಗಿದು ಪ್ರಾರ್ಥಿಸಿದಳು. ಪವಿತ್ರಳಾದ ಗಂಗಾಮಾತೆಯೇ, ನನ್ನ ಪತಿಯಾದ ಶ್ರೀರಾಮನು ಹದಿನಾಲ್ಕು ವರ್ಷಗಳನ್ನು ಅರಣ್ಯದಲ್ಲಿ ಕಳೆದು ನನ್ನ ಮತ್ತು ಲಕ್ಷ್ಮಣನೊಡನೆ ಕೂಡಿ ಇದೇ ಮಾರ್ಗವಾಗಿ ಅಯೋಧ್ಯೆಗೆ ಹಿಂತಿರುಗುವಂತೆ ಅನುಗ್ರಹಿಸು ಎಂದು ಹೇಳಿ ಗಂಗಾಮಾತೆಗೆ ನಮಸ್ಕಾರವನ್ನ ಮಾಡುತ್ತಾಳೆ. ಗಂಗಾಮಾತೆಗೆ ಸೀತಾದೇವಿ ಯಾವ ಥರ ಬೇಡಿಕೆಗಳನ್ನು ಈಡೇರಿಸುತ್ತಾಳೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.